ಕುಂದಾನಗರಿಯಲ್ಲಿ ಸ್ಪಾ ಹೆಸರಿನಲ್ಲಿ ನಡೆಯುತ್ತಿದೆ ಹೈಟೆಕ್ ವೇಶ್ಯಾವಾಟಿಕೆ. ಬೆಳಗಾವಿಯಲ್ಲಿ ನಾಯಿ ಕೊಡೆಗಳಂತೆ ಸ್ಪಾ ಸೆಂಟರ್ಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇವೆ. ಇದೀಗ ಅಡ್ಡದಾರಿ ಹಿಡಿದು ಸ್ಪಾ ಸೆಂಟರ್ ತೆರೆದು ಜನರಿಗೆ ಹಾಗೂ ಮಹಾನಗರ ಪಾಲಿಕೆಗೆ ಯಾಮಾರಿಸುತ್ತಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಹೌದು, ಬೆಳಗಾವಿ ಜನರು ತಮ್ಮ ಬ್ಯುಸಿ ಲೈಫ್ನಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ಹೋಗಲು ಸ್ಪಾ ಮೊರೆ ಹೋಗ್ತಾರೆ. ಇದರಿಂದಾಗಿಯೇ ಬೆಳಗಾವಿಯ ಪ್ರತಿಷ್ಠಿತ ನಗರದಲ್ಲಿ ಎಲ್ಲೆಂದರಲ್ಲಿ ಸ್ಪಾ ಸೆಂಟರ್ಗಳು ತಲೆ ಎತ್ತಿದ್ದು ಅನೇಕ ಮಸಾಜ್ ಸರ್ವಿಸ್ ಪಟ್ಟಿಯನ್ನ ತಮ್ಮ ಗ್ರಾಹಕರಿಗೆ ನೀಡುತ್ತಿವೆ. ಈ ರೀತಿಯಾಗಿ ಸ್ಪಾ ಸೆಂಟರ್ಗಳು ಮಸಾಜ್ ಮಾಡಲು ಅನುಮತಿ ಪಡೆದು ಇದೀಗ ಸ್ಪಾ ಸೆಂಟರ್ಗಳ ಮಾಲೀಕರು ಸ್ಪಾ ಹೆಸರಿನಲ್ಲಿ ಹೈಟೆಕ್ ವೇಶ್ಯಾವಾಟಿಕೆ ನಡೆಸುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಬಗ್ಗೆ ನಿಮ್ಮ U K twenty seven Kannada ವಾಹಿನಿಯು ರಹಸ್ಯ ಕಾರ್ಯಾಚರಣೆ ನಡೆಸಿದ್ದು, ಈ ವೇಳೆ ಅನೇಕ ಶಾಕಿಂಗ್ ಸಂಗತಿಗಳು ಬೆಳಕಿಗೆ ಬಂದಿವೆ. ಎಸ್, ಮಸಾಜ್ ಹೆಸರೇಳಿ ಯುವಕರನ್ನ ಪಲಂಗದಾಟಕ್ಕೆ ಆಹ್ವಾನಿಸಲಾಗುತ್ತಿದೆ. ನೆರೆಹೊರೆ ರಾಜ್ಯದಿಂದ ವಿದ್ಯಾಭ್ಯಾಸಕ್ಕೆಂದು ಬಂದ ಯುವಕರನ್ನ ನಿದ್ದೆಗೆಡಿಸಿದೆ ಈ ಸ್ಪಾ. ಇನ್ನೊಂದು ರಹಸ್ಯವೇನೆಂದ್ರೆ, ಈ ಸ್ಪಾ ಮುಂಭಾಗದಲ್ಲಿ ಹೈಟೆಕ್ ಜಿಮ್ ಕೂಡ ಇದೆ. ಜಿಮ್ಗೆ ಬರುವ ನೆಪದಲ್ಲಿ ಹಾಗೂ ವಯಸ್ಕರನ್ನ ಕಾಮದ ಕೂಪಕ್ಕೆ ತಳ್ಳುತ್ತಿರುವ ಈ ಸ್ಪಾ ಸೆಂಟರ್ಗೆ ಸ್ಥಳೀಯ ಅಧಿಕಾರಿಗಳ ಹಾಗೂ ಪೊಲೀಸರ ಕೃಪಾಶೀರ್ವಾದ ಇರಬಹುದು ಎಂಬ ಶಂಕೆ ವ್ಯಕ್ತವಾಗುತ್ತಿದೆ. ಏನಾದರೂ ಜಿಲ್ಲಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಸ್ಪಾ ಹೆಸರೇಳಿ ವೇಶ್ಯಾವಾಟಿಕೆ ನಡೆಸುತ್ತಿರುವ ಮಹಾನ್ ವ್ಯಕ್ತಿಗಳಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂಬುದೇ ನಮ್ಮ ಆಗ್ರಹವಾಗಿದೆ. ವೀಕ್ಷಕರೇ, ಈ ಹೈಟೆಕ್ ವೇಶ್ಯಾವಾಟಿಕೆ ನಡೀತಾ ಇರೋ ಸ್ಥಳ ಹಾಗೂ ಸ್ಪಾ ಬಗ್ಗೆ ಸಂಪೂರ್ಣ ರಹಸ್ಯ ಬಯಲು ಮಾಡಲಿದೆ ನಿಮ್ಮ U K twenty seven Kannada ವಾಹಿನಿ. ವೀಕ್ಷಿಸಿ ನಾಳೆ ಸಂಜೆ ಐದು ನಲವತ್ತೈದಕ್ಕೆ. Special crime news bureau, U K twenty seven Kannada news, Belagavi.